ವೇದಿಕೆ ಮುಂಭಾಗದಲ್ಲಿರುವ ಎಲ್ರಿಗೂ ನನ್ನ ನಮಸ್ಕಾರಗಳು. rosy ಏನಿವತ್ತು ಈ ಚಿತ್ರದ ನನ್ನ ಪೋಸ್ಟರ್ ಲಾಂಚ್ ಮಾಡ್ತಿದ್ದಾರೆ, ಬಹಳ ಖುಷಿ ಇದೆ. ಬಹಳ ವಿಭಿನ್ನವಾಗಿ ಮೂಡು ಬರ್ತಾ ಇರೋ ಒಂದು ಚಿತ್ರ. ಗುರು ಸರ್ ಆಲ್ರೆಡಿ ಹೇಳಿ ಹೇಳ್ಬಿಟ್ಟಿದ್ದಾರೆ ತುಂಬಾ ಎಲ್ಲ. ಪ್ರೊಡ್ಯೂಸರು ಯಾವುದಕ್ಕೂ ಕಡಿಮೆ ಮಾಡದೇರ ಒಂದಕ್ಕೆ ನಾಲ್ಕು ಕೊಟ್ಟು ಸಿನಿಮಾನ ತುಂಬಾ ಚೆನ್ನಾಗಿ ಬರೋದಕ್ಕೆ ಏನೇನೆಲ್ಲ ಬೇಕೋ ಅದರದೆಲ್ಲ ಪ್ರಯತ್ನಗಳನ್ನ ಮತ್ತೆ ಅದ್ದೂರಿತನವಾಗಿ ಸಿನಿಮಾ ಮೂಡ್ ಬರ್ತಾ ಇದೆ. ಅದ್ರ ಜೊತೆಗೆ ನಿರ್ದೇಶಕರು ಹೆಸರಲ್ಲಿ ಮಾತ್ರ ಶೂನ್ಯ, ತಲೆ ತುಂಬಾ ಭರ್ತಿ ಇದೆ. ಆ ಬಹಳ ಏನು ಏನೋ ಒಂದು ಆ ಒಳಗಡೆ ಆ ತುಡಿತಾ ಇದೆ, ಬೇರೆ ಏನೋ ಮಾಡ್ಬೇಕು ಅನ್ನೋ ಒಂದು ತುಡಿತಾ ಇದೆಯಲ್ಲ, ಸೊ ಅದು ಖುಷಿ ಕೊಡುತ್ತೆ ನನಗೆ. ಆ ಏನಿವತ್ತು ನೀವು ಪೋಸ್ಟರ್ ನೋಡ್ತಾ ಇದ್ದೀರಿ, ಆ ಅದರ ಎಲ್ಲಾ ಕ್ರೆಡಿಟ್ಸ್ ಡೈರೆಕ್ಟರ್ದು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಕುತ್ಕೊಂಡು ಇಲ್ಲ ಇದು ಹಿಂಗೆ ಬೇಕು ಹೀಗೆ ಬೇಕು ಅಂತೇಳಿ ಸಣ್ಣ ಸಣ್ಣ ಮೈನ್ಯೂಟ್ಸ್ ಪಾಯಿಂಟ್ಸ್ಗಳನ್ನ ಕುತ್ಕೊಂಡು ವರ್ಕ್ ಮಾಡ್ತಾರೆ. ಖುಷಿ ಖುಷಿ ಆಗುತ್ತೆ. Thank you director.
ಏನಿದು ಸ್ವಾಮಿ ಅಣ್ಣ ಅಂತ ಏನೋ
ಏನ್ ಮಾಡ್ತೀರಾ ಸ್ವಾಮೀಜಿ?
ಅಣ್ಣ ನಾನೇನು ಮಾಡಲ್ಲ, ಡೈರೆಕ್ಟರ್ ಎಲ್ಲ ಮಾಡಿಸ್ತಾ ಇದಾರೆ ಅಣ್ಣ. ಆ ಒಂದು ವಿಭಿನ್ನವಾದ ಒಂದು ಪಾತ್ರನ ಪ್ಲೇ ಮಾಡ್ತಾ ಇದ್ದೀನಿ ಅಣ್ಣ. ಆ ಯೋಗಿ ಯೋಗಿದು ಇದು ಐವತ್ತನೇ ಸಿನಿಮಾ. ಜೊತೆಗೆ ಶ್ರೀನಗರ ಕಿಟ್ಟಿಯವರು ಇದ್ದಾರೆ, ನಾನಿದ್ದೀನಿ, ಸ್ಯಾಂಡಿ ಮಾಸ್ಟರ್ ಇದ್ದಾರೆ. ಯೋಗಿ ನಾನು ಒಂದೇ ಏರಿಯಾದಲ್ಲಿ ಆ ಬೆಳೆದಂತವ್ರು. ಇಬ್ರು ಒಟ್ಟಿಗೆ ಸಿನಿಮಾ ಮಾಡ್ಬೇಕು ಅನ್ನೋ ಬಹಳ ದಿವಸ ಕನ್ಸಿತ್ತು. ನಮ್ ನಿರ್ಮಾಪಕರಿಂದ ಅದು ಈಡೇರಂಗಾಗಿದೆ ಅಣ್ಣ.
ಅದೇನದು ಗೆಟಪ್, ಹಿಂದೆಗಡೆ ಬ್ಲೇಡು ಅದೆಲ್ಲ ಏನು ಅಂತ.
ಅಣ್ಣ ಅದು ಡೈರೆಕ್ಟರ್ ಹೇಳ್ತಾರಣ್ಣ.
ಅಲ್ಲ, ಮೇನ್ ಪೋಸ್ಟ್ ಮುಚ್ಚಾಕ್ಬಿಟ್ಟಿದ್ದಾರೆ, ನೀವೆಲ್ಲ ಕುತ್ಕೊಂಡ್ಬಿಟ್ಟು.
ಹ್ಮ್. ಅದು ಏನದು ಗೆಟಪ್ಪು?
Thank you. ಅದು
ಬ್ಲೇಡ್ prashanth ನ
ಅಣ್ಣ ಸ್ವಾಮಿ ಅಣ್ಣ
ಬ್ಲೇಡ್ ಏನಕ್ಕೆ ಬ್ಲೇಡ್ ಸ್ವಾಮಿ.
ಡೈರೆಕ್ಟರ್ ಹೇಳ್ತಾರಣ್ಣ.
ಈ ಹಿಂದೆ ನೀವು ಕೂಡ ಅದು ಸ್ವಾಮಿ ಡ್ರೆಸ್ ಹಾಕೊಂಡಿದ್ರಿ, ಸ್ವಾಮಿ ತರನೇ ಕಾಣಿಸಿದ್ರಿ ನಮಗೆ ಹಿಂದೆ ಒಂದು ಇದೆಲ್ಲ ಹಾಕೊಂಡು. ಅದು ನೋಡಿ ಏನೋ ಕ್ಯಾರೆಕ್ಟರ್ ಸಿಕ್ತಾ ಅಂತ.
ಇಲ್ಲ ಅಣ್ಣ, ಅದು ಆಕ್ಚುಲಿ ಅಣ್ಣ ಅದು ಬೇರೆ ಯಾವ್ದೋ ಒಂದು ಇದಕ್ಕೆ ಅಂತೇಳಿ ಆ ಇದ್ರಲ್ಲಿದ್ದೆ ನೀವು ಲಾಸ್ಟ್ ಟೈಮ್ ನೋಡಿದಾಗ. ಡೈರೆಕ್ಟರ್ ಇಲ್ಲ ನಾನು ಇದನ್ನ ಬೇರೆ ಏನೋ ಮಾಡ್ತೀನಿ ಅಂತೇಳಿ ಏನೋ ಸ್ವಾಮಿ ಅಣ್ಣನ್ನ ರೆಡಿ ಮಾಡಿದ್ದಾರೆ. ಆ ಒಂದು ಕಮ್ ಬ್ಯಾಕ್ ಅಂತ ಏನಂತೀವಿ, ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಒಂದು ಒಳ್ಳೆ ಕಮ್ ಬ್ಯಾಕ್ ಕಮ್ ಬ್ಯಾಕ್ ಆಗ್ಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ. ಸೊ ಹಾಗೆ ನನಗೂ ಒಂದು ತುಡಿತಾ ಇತ್ತು, ಒಂದು ಒಳ್ಳೆ ಕಂಟೆಂಟ್ ಸಿಗ್ಬೇಕು ಅಂತೇಳಿ. ಡೈರೆಕ್ಟರ್ ಅಷ್ಟೇ ಚೆನ್ನಾಗಿ ವರ್ಕ್ ಮಾಡ್ಕೊಂಡು ಪ್ರತಿಯೊಂದು ಹಂತದಲ್ಲೂ ಕೂಡ, ಆ ಪ್ರೊಡ್ಯೂಸರು ಅಷ್ಟೇ ಅಣ್ಣ, ಅದ್ರ ಜೊತೆಗೆ ಅವರು ಅಷ್ಟು ಸಹಕಾರ ಕೊಟ್ಟು ತುಂಬಾ ಚೆನ್ನಾಗಿ ಮೂಡ್ ಬರ್ತಿದೆ, ತುಂಬಾ ಚೆನ್ನಾಗಿ ಆಗ್ತಿದೆ. ಎಸ್ಪೆಷಲಿ ಗುರು ಸರ್ ಜೊತೆಲಿ ಫಸ್ಟ್ ಟೈಮ್ ವರ್ಕ್ ಮಾಡ್ತಿದ್ದೀನಿ ನಾನು. ಆ ಅದಿನ್ನ ಇನ್ನೊಂದಷ್ಟು ಖುಷಿ ಜಾಸ್ತಿ ಮಾಡಿದೆ.
ಸಿನಿಮಾನಲ್ಲಿ ಎಷ್ಟು ಹೊತ್ತಿರುತ್ತೀರಾ ನಿಮ್ದು? ಎಷ್ಟು ದಿವಸ ವರ್ಕ್ ಮಾಡಿ?
ಅಣ್ಣ, ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಇರ್ತೀನಿ ಅಣ್ಣ.
ಪಾಸಿಟಿವ್ ಕ್ಯಾರೆಕ್ಟರ್, ನೆಗೆಟಿವ್, ಯಾವ ತರ ಇರುತ್ತೆ, ಏನ್ ಮಾಡ್ತೀರಾ ಇದರಲ್ಲಿ?
ಗ್ಯಾಂಗ್ಸ್ಟರ್ ಬೇಸ್ಡ್ ಸಬ್ಜೆಕ್ಟ್ ಅಣ್ಣ.
ಓಕೆ, prashanth ಅವ್ರು ಇಷ್ಟು ದಿನ ಎಲ್ಲೋಗಿದ್ರು, ಏನ್ ಮಾಡ್ತಿದ್ರು ಅಂತ, ಯಾಕೆ ಇಷ್ಟು ಗ್ಯಾಪ್ ಆಯ್ತು?
ಆ, ಒಂದಷ್ಟು ಪ್ರಿಕಾಷನ್ಗಳ ಜೊತೆಗೆ ವರ್ಕ್ ಮಾಡ್ತಿದ್ದೆ. ಒಂದಷ್ಟು ಸಿನಿಮಾಗಳನ್ನ, ಕತೆಗಳನ್ನ ಕೇಳಿ ಸಾಕಷ್ಟು ಸಿನಿಮಾಗಳನ್ನ ಬಿಟ್ಟೆ ನಾನೇನೆ. ಆ, ಹೇಳದ್ನಲ್ಲ, ಒಂದ್ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡೋ ಒಂದು ಹಂಬಲ ಇತ್ತು. ಸೊ ಈ ವರ್ಷ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಕೊಡ್ತೇನೆ. ಆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳ ಕೆಲಸ ನಡೀತಾ ಇದೆ. ಆ, ಈ ಸಿನಿಮಾ ಮೂಲಕ ಅಗೇನ್ ಮತ್ತೆ ಕಮ್ ಬ್ಯಾಕ್ ಅಂತ ಹೇಳ್ಬೋದು.
ಪೋಸ್ಟ್ ಅಲ್ಲಿ ತುಂಬಾ ನಗ್ನವಾಗಿರ್ತಕ್ಕಂಥ ಫೋಟೋಸ್ ಇದೆ. ಸೊ ಏನ್ ಪರ್ಟಿಕ್ಯುಲರ್ ಸೀನ್ ಏನು?
ಡೈರೆಕ್ಟ್ ಆಯ್ತು.
ಪ್ರಿಕಾಷನ್ ಅಂದ್ರಲ್ಲ, ಏನದು, ಏನ್ ಪ್ರಿಕಾಷನ್ ಆಕ್ಚುಲಿ?
ಅಣ್ಣ, ನಾನಾ ಅಣ್ಣ ಒಂದಷ್ಟು ಸಬ್ಜೆಕ್ಟ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋಂಥದ್ರಲ್ಲಿ ಬಹಳ ಸಮಯ ತಗೊಂಡೆ. ಆ ನನಗೆ ಏನು ನಾನು ಅನ್ಕೊಂತಿದ್ದೆ ಒಂದ್ ಒಳ್ಳೆ ಪಾತ್ರಗಳನ್ನ ಮಾಡ್ಬೇಕು ಅಂತೇಳಿ, ಅಂತ ಪಾತ್ರಗಳು ಒಂದಷ್ಟು ಕತೆ ಕೇಳಿದಾಗ ನಂಗೆ ಅನ್ಸಿರ್ಲಿಲ್ಲ. ಬಟ್ ಶೂನ್ಯ ಬಂದ್ ಕತೆ ಹೇಳ್ದಾಗ ಅಣ್ಣ, ಅದೇ ಗುರು ಸರ್ ಹೇಗೆ ಅವರು ಒಂದು ಅವರು ಮೇಕಿಂಗ್ ಇಂದ ಹಿಡಿದು ಪ್ರತಿಯೊಂದನ್ನು ತಂದು ತೋರಿಸಿ, ನಾ ಸರ್ ನಾನು ಹೀಗೆ ಮಾಡ್ತೀನಿ, ನಾನು ಹೀಗೆ ಅನ್ಕೊಂಡಿದ್ದೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಏನಿದೆಯಲ್ಲ ಅಣ್ಣ, ಅದು ಇವತ್ತು ಇಲ್ಲಿವರೆಗೂ ಕರ್ಕೊಂಡ್ಬಂದು ಕೂರಿಸಿದೆ ನನ್ನನ್ನ.
ಸರಿ, ಎಲ್ಲ ಡೈರೆಕ್ಟರ್ ಹೇಳ್ತಾರೆ.
ಅಲ್ಲ, ಒಂದೇ ಒಂದು ಕ್ವಶನ್, ಅದು ನಗ್ನನ ಅರೆ ನಗ್ನನ?
thank you ಅಣ್ಣ. ಅದು ಹರೆ ನಗ್ನ.
ಡೈರೆಕ್ಟರ್ ತರ.